ಪಟಾಕಿ ಮಳಿಗೆಗಳಿಗೆ ತಹಶೀಲ್ದಾರ್ ಎಂವಿ ರೂಪಾ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ರಾಮಪ್ಪ ಬಿ ಗುತ್ತೇರ್ ಭೇಟಿ, ಪರಿಶೀಲನೆ, ನಿಯಮ ಪಾಲಿಸುವಂತೆ ಖಡಕ್ ಸೂಚನೆ. E5 ನ್ಯೂಸ್ಗೆ ಸ್ವಾಗತ. ಎಲ್ಲೆಲ್ಲೂ ದೀಪಾವಳಿ ಹಬ್ಬದ ವಾತಾವರಣ. ದೀಪಾವಳಿ ಅಂದ್ರೆ ಪಟಾಕಿಗಳದ್ದೇ ವಿಶೇಷ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಪಟಾಕಿ ಸಿಡಿಸುವ, ನೋಡುವ, ಮನೋರಂಜನೆ ಪಡುವ ವಾತಾವರಣಕ್ಕೆ ದೀಪಾವಳಿ ಸಾಕ್ಷಿಯಾಗಿದೆ. ದೀಪಾವಳಿ ಶತಮಾನಗಳ ಇತಿಹಾಸ ಇದೆ. ಈ ಹಬ್ಬವನ್ನ ಹಿಂದೂ ಧರ್ಮದವರು ವಿಜೃಂಭಣೆಯಿಂದ ಆಚರಣೆ ಮಾಡುವ ಪ್ರತೀತಿ ಕೂಡ ಇದೆ. ದೀಪಾವಳಿ ಹಬ್ಬವನ್ನ ಎಷ್ಟೊಂದು ಹರ್ಷದಿಂದ ಆಚರಿಸ್ತಾರೋ ಅಷ್ಟೇ ಅಪಾಯಕಾರಿ ಘಟನೆಗಳು ಪ್ರತಿ ವರ್ಷ ನಡೀತಲೇ ಇರುತ್ತೆ. ಪ್ರತಿ ವರ್ಷವೂ ಅದಕ್ಕೆ ಸಾಕ್ಷಿ ಆಗ್ತಲೇ ಇದೆ. ಪಟಾಕಿ ಸಿಡಿತದಿಂದ ಅನೇಕರು ಅಂಗಾಂಗ ಹೂನಕ್ಕೆ ಗುರಿಯಾಗ್ತಲೇ ಇರ್ತಾರೆ. ಈ ಹಿನ್ನೆಲೆಯಲ್ಲಿ ಮಾಲೂರು ತಹಶೀಲ್ದಾರ್ ಎಂವಿ ರೂಪಾ ಅವರು ಮುಂಜಾಗ್ರತಾ ಕ್ರಮವಾಗಿ ಪಟಾಕಿ ಅಂಗಡಿಗಳಿಗೆ ಸೂಚನೆಗಳನ್ನು ನೀಡಿದ್ದಾರೆ. ಮಾಲೂರು ಪಟ್ಟಣದ ಮೈದಾನದಲ್ಲಿ ಪಟಾಕಿ ಮಳಿಗೆಗಳಿಗೆ ಭೇಟಿ ನೀಡಿದ ತಹಶೀಲ್ದಾರ್ ಅವರು ಯಾವುದೇ ತರಹದ ಹಾನಿಯಾಗದಂತೆ ಅಂಗಡಿ ಮಾಲೀಕರು ಜಾಗೃತಾ ಕ್ರಮ ವಹಿಸಬೇಕು ಅಂತ ಖಡಕ್ ಆದೇಶ ನೀಡಿದ್ದಾರೆ. ಅವಧಿ ಮುಗಿದ ಪಟಾಕಿಗಳನ್ನು ಮಾರಾಟ ಮಾಡಬಾರದು, ಪ್ಲಾಸ್ಟಿಕ್ ಬ್ಯಾಗ್ ಬಳಕೆ ಮಾಡುವಂತಿಲ್ಲ, ಪಟಾಕಿ ಮಳಿಗೆಗಳ ಬಳಿ ಮಕ್ಕಳನ್ನ ಕರೆತರಬಾರದು, ಯಾವುದೇ ಅಪಾಯ ಸಂಭವಿಸಬಾರದು ಅನ್ನೋ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಅಂಗಡಿ ಮಾಲೀಕರು ಕಡ್ಡಾಯವಾಗಿ ಆಕ್ಸಿಜನ್ ಸಿಲಿಂಡರ್, ಮರಳು, ನೀರನ್ನ ಪ್ರತಿ ಮಳಿಗೆಯವರು ಇಟ್ಟಿರಬೇಕು. ಈ ಮೇಲಿನ ಎಲ್ಲ ನಿಯಮಗಳನ್ನು ಪಾಲನೆ ಮಾಡದವರ ಅಂಗಡಿಗಳ ಲೈಸೆನ್ಸ್ ರದ್ದುಪಡಿಸುವಂತೆ ಸರ್ಕಲ್ ಇನ್ಸ್ಪೆಕ್ಟರ್ ರಾಮಪ್ಪ ಬಿ ಗುತ್ತೇರವರಿಗೆ ಆದೇಶ ನೀಡಿದರು. ಹಬ್ಬದ ಸಂಭ್ರಮದಲ್ಲಿ ಮಹಿಳೆಯರು ಬೆಲೆ ಬಾಳುವ ಆಭರಣಗಳನ್ನು ಧರಿಸಿ ಓಡಾಟ ಮಾಡಬಾರದು, ಸರಗಳ್ಳರಿಂದ ಎಚ್ಚರಿಕೆಯಿಂದ ಇರಬೇಕು. ಪಟಾಕಿ ಸಿಡಿಸುವಾಗ ಪೋಷಕರು ಮಕ್ಕಳನ್ನ ಜಾಗರೂಕತೆಯಿಂದ ನೋಡಿಕೊಳ್ಬೇಕು. ಶಬ್ದ ಬರುವ ಪಟಾಕಿಗಳನ್ನು ಮಕ್ಕಳ ಕೈಗೆ ನೀಡಬಾರದು. ಅಕ್ಕಪಕ್ಕದ ಮನೆಯವರಿಗೆ ಕಿರಿಕಿರಿಯಾಗದಂತೆ, ತೊಂದರೆಯಾಗದಂತೆ ಪಟಾಕಿ ಸಿಡಿಸಬೇಕು ಅಂತ ಸಿಐ ರಾಮಪ್ಪ ಬಿ ಗುತ್ತೇರವರು ಸಾರ್ವಜನಿಕರಿಗೆ ತಿಳಿ ಹೇಳಿದರು. ಬೆಳಕಿನ ಹಬ್ಬ ದೀಪಾವಳಿ ಮಾಲೂರು ತಾಲೂಕಿನ ಸರ್ವರಿಗೂ ಒಳ್ಳೆಯದಾಗ್ಲಿ, ದೇವರು ಸುಖ ಸಮೃದ್ಧಿ ಕರುಣಿಸಲಿ ಅಂತ ತಹಶೀಲ್ದಾರ್ ಎಂವಿ ರೂಪಾ ಅವರು ಪ್ರಾರ್ಥಿಸಿ ಶುಭ ಕೋರಿದ್ರು.
ಎಲ್ಲ ಕ್ಲೋಸ್.
ಏ, ಈ ಕಡೆ ಬರ್ರಿ, ಬರ್ರಿ ಈ ಕಡೆ.
ಹೇಗೆ ಹೋಗ್ತೀರಾ ನೀವು? ಹಿಂಗೆ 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 ಸಡನ್ ಆಗಿ ನಾನೇ ನುಗ್ಗಕ್ಕಾಗೋದಿಲ್ಲ, ನೀವೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೀರಾ, ಆ?
ಇಲ್ಲಿದೆ ಮೇಡಮ್ ಇದು.
ಇನ್ನೊಂದು ಗೇಟ್ ಇರ್ಬೇಕಲ್ಲ, ಆ?
ನೀರು.
ಜೀವ ಅಲ್ವಾ?
ಅಲ್ಲ ಮೇಡಮ್, ನೀರು ಏನಾಗ್ತದೆ ಮೇಡಮ್? ಹೊರಗಡೆ ಬರ್ತಾ ಇರ್ತದೆ ಮೇಡಮ್.
ಸಡನ್ ಆಗಿ ಆಯ್ತಪ್ಪ, ಇವೆಲ್ಲ ಪ್ರಿಕಾಷನರಿ ಮೆಷರ್ಸ್ ತಗೋಬೇಕಲ್ವಾ?
ಏ, ಈ ಕಡೆ ಬರ್ರ, ಬರ್ರ ಈ ಕಡೆ.
ಏನಪ್ಪ?
ಏನಾರ ಹೆಚ್ಚು ಕಡಿಮೆ ಆದ್ರೆ ಹೆಂಗೆ? ಹತ್ತಿ ಬೆಲೆಯಲ್ಲಿ ಏನಾಗಿದೆ?
ಸಡನ್ ಆಗಿ ಆದ್ರೆ ಕೆಟ್ಟದ್ ಯೋಚನೆ ಮಾಡಿ ಆಮೇಲೆ ಒಳ್ಳೇದ್ ಯೋಚನೆ ಮಾಡೋಣ. ನಿಮ್ಮೆಲ್ಲರಿಗೂ ಜೀವ ಅಲ್ವಾ? ಆ? ಎಷ್ಟು ಬಾಕ್ಸು?
ಮೇಡಮ್, ಎಷ್ಟು?
ಆ? ಕಸ್ಟಮರ್ ಆಗಿ ಬರ್ತೀನಿ ನೆಕ್ಸ್ಟ್ ಮಾರ್ವೇಶದಲ್ಲಿ. ಆವಾಗಲೂ ಇದೇ ರೇಟ್ ಹೇಳಿದ್ರೆ ಕಡಿಮೆ ಅಂದ್ರೆ ಲೆಕ್ಕಾಚಾರ ಇರ್ಬೇಕಲ್ಲ.
ಬಂಡವಾಳ ಕಡಿಮೆ ಹಾಕಿದ್ರೆ
ಬಂಡವಾಳ ಕಡಿಮೆ ಹಾಕಿ ಜಾಸ್ತಿ ತಗೊಳ್ಳೋಂಥದ್ದು. ಎಷ್ಟು ವರ್ಷದಿಂದ ಹಾಕ್ತಾ ಇದ್ದೀರಾ? ಇದೇ ಫಸ್ಟ್ ವರ್ಷ.
ಏನು ಪಟಾಕಿ ವ್ಯಾಪಾರಕ್ಕೆ?
ದಸರಾದಲ್ಲಿ ಆಹಾರ ಮೇಳದಲ್ಲಿ ಹಾಕಿದ್ರು, ಹಂಗೇನಾದ್ರು ನೀವು ಇನ್ಸ್ಪಿರೇಷನ್?
ಯಾಕಂದ್ರೆ ಬರ್ತಾ ಬರ್ತಾ ಪಟಾಕಿ ಅಂಗಡಿಗಳು ಜಾಸ್ತಿ ಆಗ್ತಾ ಇದಾವೆ. ನಾವೇ ಪರ್ಮಿಷನ್ ಕೊಡ್ತೀವಲ್ವಾ, ನೋಡ್ತಾ ಇದೀವಿ. ಸ್ಟಾರ್ಟ್ ಬೇಕಾದ್ರೆ ಕಡಿಮೆ ಅವಧಿನಲ್ಲಿ ಹೆಚ್ಚು ಆದಾಯ. 100% ಡಿಸ್ಕೌಂಟ್ ಕೊಡ್ತಾರೆ ಅಲ್ವೇನ್ರಿ? ಇದ್ರ ಮೇಲೆ 1600 ಇದೆ. ನೀವು ಅರ್ಧ ಕಾಲು ಭಾಗ ಮಾಡ್ತಾ ಇದ್ದೀರಾ, ಡಿಸ್ಕೌಂಟ್ ಅಲ್ವಾ? ಆದಷ್ಟು ರೀಸನಬಲ್ ಆಗಿ ನೀವೇನ್ ತಗೊಂಡಿದ್ದೀರಾ ಅದಕ್ಕಿಂತ ಒಂದು 5% ವ್ಯಾಪಾರ ದ್ರೋಹ ಚಿಂತನಂ ಅಂತ. ಇರೋದ್ರಲ್ಲಿ ಮಾನವೀಯತೆ ನೋಡ್ಕೊಂಡು ವ್ಯಾಪಾರ ಮಾಡ್ಬೇಕು. ನಮ್ಮ ಮಾಲೂರಿನ ಜನತೆಗೆ ಯಾವುದೇ ರೀತಿ ಮೋಸ ಆಗ್ಬಾರ್ದು.
ಆಯ್ತು ಮೇಡಮ್, ಆಯ್ತು, ಆ ಥರ ಏನು ಮಾಡ್ತಾ ಇಲ್ಲ.
ಮತ್ತೆ ಪ್ಲಾಸ್ಟಿಕ್ ಕವರ್ಗಳನ್ನ ಯೂಸ್ ಮಾಡಬಾರ್ದು, ಆಯ್ತಾ? ಹಾಕೊಡೋದಕ್ಕೆ ಅಟ್ಲೀಸ್ಟ್ ಬಟ್ಟೆ ಬ್ಯಾಗ್ಗಳನ್ನ ಇಲ್ಲ ಅವ್ರಿಗೆ ಡೈರೆಕ್ಷನ್ ಕೊಡಿ, ಮನೆಯಿಂದ ತಗೊಂಡ್ಬರ್ಲಿ ಅವರು.
ಇಬ್ಬರಿಗೆ ಹಂಗೆ ಹೇಳಿದ್ವಿ.
ಇದು ಮತ್ತೆ ಎಲ್ಲ ಸುಡ್ತೀವಿ, ಅದು ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಚೆಲ್ತೀವಿ ನಾವು, ಪ್ಲಾಸ್ಟಿಕ್ ಹಾಯ್ಕೊಳಕ್ ನಾವ್ ಯಾರು ಇಲ್ಲ.
ಸರಿ.
ಸೊ ಅದನ್ನ ಯೂಸ್ ಮಾಡಬೇಕು.
Thank you, thank you.
Board ಪಟಾಕಿ ತೆಗೆದುಕೊಂಡು ಹೋಗ್ಬೇಕು. ಮತ್ತೆ ವಿಲೇವಾರಿ ನೀವು ಕೊಡೋರ್ಗೆ ಹೇಳಬೇಕು, ಪಟಾಕಿನ ಎಲ್ಲೆಲ್ಲಂತ ಹಚ್ಬಿಟ್ಟು ಕಸ ಹಾಕ್ಬಿಟ್ಟು ಹೋಗ್ಬಿಡೋದಲ್ಲ, ಕಸನೂ ಅದೇ ರೀತಿ ವಿಲೇವಾರಿ ಮಾಡಬೇಕು.
ಸರಿ, ಆಯ್ತು.
ಒಳಗಡೆ ಇರ್ಕೂಡ್ದು. ಕಳಿಸಿ ಫಸ್ಟು. ಅವ್ರೇನಾಗುತ್ತೆ ಕವರ್ ಕೊಡ್ರಿ. ಪ್ಲಾಸ್ಟಿಕ್ ಕವರ್ಗಳನ್ನ ಕೊಡಬೇಕು ನೀವು. ಅಂಗಡಿ ಇಕ್ಕದವರು ಜನಗಳಿಗೆ ಪ್ಲಾಸ್ಟಿಕ್ ಕವರ್ ಕೊಟ್ಟು ಎಲ್ಲೆಲ್ಲಂದ್ರೂ ಬಿಸಾಕಿ ಅಂತ ಹೇಳಬೇಕು. ದಯಮಾಡಿ ನೀವು ಅಂಗಡಿ ಇಕ್ಕಿದ್ದೀರಾ, ವ್ಯಾಪಾರ ಮಾಡ್ತಿದ್ದೀರಾ, ಪಬ್ಲಿಕ್ ಅವೇರ್ನೆಸ್ಗೆ ಒಂದಷ್ಟು ಬೋರ್ಡ್ಗಳನ್ನಾದ್ರೂ ಹಾಕಿ, ಪ್ಲಾಸ್ಟಿಕ್ ಕವರ್ನ ಬಳಸಬೇಕು.
ಅದೊಂದು ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳಿ.
ತುಂಬಾ ಹತ್ತತ್ರ ಇದೆ, ಜಾಸ್ತಿ ಹಾಕಿದ್ದೀರಾ. ಸೊ ಹಾಗಾಗಿ ಸೇಫ್ಟಿ ಮೆಷರ್ಸ್ ಏನ್ ಇಟ್ಕೊಂಡಿದ್ದೀರಾ?
ಗಾಳಿ ಆಡುತ್ತೆ ಹಿಂಗೆ.
ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗಿದೆ ಬೆವ್ತೋಗ್ಬಿಟ್ಟಿದ್ದೀರಾ ಅಂದಮೇಲೆ.
ನಾವು ಬಂದಿದ್ದಕ್ಕೆ ಗೊತ್ತಾಗಿಲ್ಲ ಅಂದ್ರೆ ಜಾಸ್ತಿ ಡೀಪಾಗಿ ಚೆಕ್ ಮಾಡ್ಬೇಕು ಅಂತ ನಾವು ಬಾಕ್ಸ್ಗಳು.
ಪ್ರಿಕಾಷನರಿ ಮೆಷರ್ಸ್ನ ಇಟ್ಕೊಳ್ಳಿ. ಹಾಕೊಡ್ಬೇಕು ನೀವೆಲ್ಲ ಸೀನಿಯರ್ಸು. 6 ವರ್ಷದಿಂದ ಪಟಾಕಿ ಅಂಗಡಿ ಇಟ್ಟಿದ್ದೀರಾ, ಬದಲಾವಣೆ ಏನೂ ಆಗಿಲ್ಲ, ಪ್ಲಾಸ್ಟಿಕ್ ಕವರ್ಗಳನ್ನೇ ಬಳಸ್ತಾ ಇದ್ದೀರಾ.
ಖಾಲಿ ಆಗೋಯ್ತಾ?
ಚೀಲಕ್ಕೆ ನೀವು ಇದು ವ್ಯಾಲ್ಯೂ ಫಿಕ್ಸ್ ಮಾಡಿದ್ರು ತಗೊಂಡು ಹೋಗ್ತಾರೆ.
ತಗೋತಾರೆ, ಹೌದು. 1 ರೂಪಾಯಿ ಜಾಸ್ತಿ ಆಗ್ಬೋದು, ಆದ್ರೆ ಪರಿಸರ ಉಳ್ಕೋತಲ್ಲ. ಫಸ್ಟ್ ತೆಗೀರಿ ಅದು. ಏನಕ್ಕಾದ್ರೂ ಮೇಡಮ್ ಬಂದಿದ್ರು, ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದು, ಹೋದ್ರು ಅಂತ ಹೇಳ್ತೀರ.
ವಿನೋದ್ ಭಾಯ್. ತಗೊಳ್ಳಿ.
ಅದು ನೀವು ಬಟ್ಟೆ ಬ್ಯಾಗ್ ತಂದು ಇಟ್ಕೊಂಡಿದ್ರೆ ಗ್ಯಾರಂಟಿ ಆದ್ರೂ ಇರೋದು.
ಇಲ್ಲ, ಇತ್ತು, ಈಗ ಖಾಲಿ ಆಯ್ತು.
ಅದು ಅಂಗಡಿ ಇಟ್ಟಿದ್ದೀರಾ? ಆ? ಹಳುಬ್ರು ಹಳುಬ್ರು ಅಂದ್ರೆ ಒಂಚೂರು ಜಾಸ್ತಿ ನೋಡ್ಬೇಕು ನಿಮ್ಮನ್ನ.
ಅದು ಹಳಬ್ರು ನೀವು ಒಂದು ಬಾಗ್ಲು ಇಟ್ಕೋಬೇಕಲ್ವ? ಬಾಗ್ಲು ಇಟ್ಕೋಬೇಕಲ್ವ ಹಳಬ್ರು ನೀವು? ಒಂದು ಅರ್ಧ ಗ್ಯಾಪ್ ಇಟ್ರೆ
ಹಿಂದೆ ಒಂದು ರೇಕ್ ಓಪನ್ ಮಾಡಿ ಎಮರ್ಜೆನ್ಸಿ ತಳ್ಬಿಡು, ಹಂಗೆ ಹೋಗ್ಬೋದು. ಎಲ್ಲ ಕಟ್ಟಿರ್ತೀವಿ.
ಇರಬೇಕು. ಆಮೇಲೆ ನಿಮಗೆ ಗಾಳಿ ಆಡುತ್ತೆ ಬೆಳಗ್ಗೆ.
ಇಲ್ಲ, ಒಂದು ರೇಕ್ ಓಪನ್ ಮಾಡಿ ಮಡಗಿರ್ತೀವಿ.
ಒಂದು ಫೈರ್ ಇದು ಬರುತ್ತೆ ಸ್ಮಾಲು. ಎಲ್ಲಿದೆ?
ನೋಡಿ ಸರ್.
ಪರವಾಗಿಲ್ಲ, ಇದೊಂದು ಮಾಡಿದ್ದಾರೆ ಮೇಡಮ್.
ಆ ಕಡೆ ಹೋಗಿ ಒಂಚೂರು.
ನೀರು ಟ್ಯಾಂಕ್ ನೀರು ಟ್ಯಾಂಕರ್ ಹೇಳಿದೆ.